ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶ್ರೀನಿವಾಸ್ ಮಾತನಾಡ್ತಾ ಇದ್ದೀನಿ. ನನ್ನ ಹಿಂದೆ ಬೆಂಗಳೂರು ಟು ಅಯೋಧ್ಯೆ ಹೋಗಿದ್ದಂಥ ವಿಡಿಯೋವನ್ನು ನೋಡಿದ್ರಿ. ನಾವು ಅಯೋಧ್ಯೆಯಲ್ಲೇ ಅವತ್ತು ಉಳಿದು ರಾಮದೇವರ ದರ್ಶನವನ್ನು ಮಾಡಿ ಅವತ್ತು ಅಲ್ಲೇ ತಂಗಿದ್ದು. ನಾವು ಮತ್ತೆ ಬೆಳಗಿನ ಜಾವ ಒಂದು TT ಗಾಡಿಯನ್ನು ಮಾಡಿಕೊಂಡು 17 ಜನ ಕೂರುವಂಥ TT ಗಾಡಿನ ಸಿಕ್ಕಿತ್ತು ನಮಗೆ. ಅವನು ಅಯೋಧ್ಯೆಯಿಂದ ಪ್ರಯಾಗ್ರಾಜ್ ಕರ್ಕೊಂಡು ಹೋಗಿ ಪ್ರಯಾಗ್ರಾಜನ್ನು ತೋರಿಸಿ ತದನಂತರ ನಮ್ಮನ್ನು ವಾರಣಾಸಿಗೆ, ಕಾಶಿಗೆ ಬಿಟ್ಕೊಡುವಂಥದ್ದಾಗಿತ್ತು ಆ TT ಗಾಡಿ ಮಾತುಕತೆ. 15,000 ರೂಪಾಯಿ ಕಾಸ್ಟು, ತುಂಬ ಅಂತೇನು ಜಾಸ್ತಿ ಅನ್ನಿಸ್ಲಿಲ್ಲ. ಅಯೋಧ್ಯೆಯಿಂದ ಪ್ರಯಾಗ್ರಾಜು ಒಂದು 150 ಕಿಲೋಮೀಟ್ರ್ ಆಗ್ತದೆ, ಮತ್ತು ಪ್ರಯಾಗ್ರಾಜಿಂದ ಕಾಶಿ ಒಂದು 210 ಕಿಲೋಮೀಟ್ರ್ ಆಗ್ತದೆ. ಸುಮಾರು ಒಂದು 350 ಕಿಲೋಮೀಟ್ರು ಜರ್ನಿಯನ್ನು ಬಹಳ ಒಂದು ವೆಚ್ಚ ಸ್ವಲ್ಪ ಕಡಿಮೆ ಪರವಾಗಿಲ್ಲ ಅಂತ ಅನ್ನಿಸ್ತು, ಅಂತೇನು ಕಾಸ್ಟ್ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ನಾವು ಬೇಗ ನಮಗೆ ಅನುಕೂಲಕ್ಕೆ ತಕ್ಕನಾಗಿ, ಯಾಕೆಂದರೆ ಬೆಳಗ್ಗೆ ಜಾವನೇ ಬೇಗನೆ ಹೊರಡಬೇಕಾಗಿತ್ತು. ನಾವು ಪ್ಲೇಸ್ಗಳನ್ನು ಕವರ್ ಮಾಡುವ ಉದ್ದೇಶದಿಂದ ಅಯೋಧ್ಯೆಯನ್ನು ನಾವು ಬೆಳಗಿನ ಜಾವ ಒಂದು 5, 5:30, 6 ಗಂಟೆಗೇ ಬಿಟ್ವಿ. ನೋಡಿ, ಇವಾಗ ಹೋಗ್ತಾ ಇದ್ದೀವಿ TT ಗಾಡೀಲಿ ಅಯೋಧ್ಯೆಯಿಂದ ಪ್ರಯಾಗ್ರಾಜ್ಗೆ. ಮಧ್ಯದಲ್ಲಿ ಅಲ್ಲಲ್ಲೇ ಗೋಧಿ ಬೆಳೆಗಳಿತ್ತು, ಅವನ್ನೆಲ್ಲ ನೋಡಿಕೊಂಡು ತುಂಬ ವೆಹಿಕಲಲ್ಲಿ ಜರ್ನಿ ಮಾಡ್ತಕ್ಕಂಥದ್ದು ತುಂಬ ಅನ್ನಿಸ್ತು ನಮಗೂ. ಒಂದು ಹೊಸ ಏರಿಯಾ, ಉತ್ತರ ಪ್ರದೇಶದ ಕೆಲವೊಂದು ಏನು ಬೆಳೆಗಳನ್ನು ಬೆಳೀತಾರೆ ಆ ಜಾಗಗಳನ್ನು ಅಲ್ಲಲ್ಲೇ ನಿಲ್ಲಿಸ್ಕೊಂಡು ನೋಡಿ, ಇದು ಗೋಧಿ ಬೆಳೆ, ಈಗ ಕಾಣಿಸ್ತಿರೋದು ಗೋಧಿ ಬೆಳೆ, ಗೋಧಿಯನ್ನು ಕೂಡ ಬೆಳೆದಿದ್ರು. ಹಾಗಾಗಿ ಅಲ್ಲೇ ಆನ್ the way ಒಂದು ಹೋಟೆಲ್ಲಿ ತಿಂಡಿ ತಿನ್ಕೊಂಡು ನಾವು ಪ್ರಯಾಗ್ರಾಜ್ ಹೊರಟ್ವಿ. ಸುಮಾರು ಪ್ರಯಾಗ್ರಾಜ್ಗೆ ಹೋಗಿ ತಲುಪಿದ ನಂತರ ಅಲ್ಲಿ ಏನಂತ ನಮಗೆ ಪ್ಲೇಸ್ಗಳನ್ನು ನೋಡಲಿಕ್ಕಂತ ಕನ್ವೆಂಟ್ ಕೆಲವೊಂದು ಬಾಗ್ಲು ಹಾಕಿತ್ತು. ನಾವು ತ್ರಿವೇಣಿ ಸಂಗಮ ಏನಿದೆ ಅದರಲ್ಲಿ ಮಾತ್ರ ಭಾಳ ಅದ್ಧೂರಿಯಾಗಿ ಸ್ನಾನವನ್ನು ಮಾಡಿಕೊಂಡು ನೀಟಾಗಿ ನಾವು ಅಲ್ಲಿಂದ ವಾರಣಾಸಿಗೆ ಹೊರಟ್ವಿ. ನೋಡಿ, ಈಗ ಪ್ರಯಾಗ್ರಾಜ್ ಎಂಟ್ರಿ ಆಗ್ತಾ ಇದ್ದೀವಿ. ನಿಜವಾಗಲೂ ಕೂಡ ಕುಂಭಮೇಳ ನಡೆದಂಥ ಸ್ಥಳ ಏನಿದೆ ಅದ್ಭುತ. ಇನ್ನೂ ಕೂಡ ಅದು ಏನೂ ಕೂಡ ಇವನ್ನ ತೆಗೆದಿರಲೇ ಇಲ್ಲ. ಏನು ಶೆಡ್ ಹಾಕಿದ್ದಿರ್ಬೋದು, ಮತ್ತು ಟೆಂಪ್ರವರಿ ಬ್ರಿಡ್ಜ್ಗಳು ಹಾಕಿದ್ದಿರ್ಬೋದು. ಆದರೂ ಸಾವಿರಾರು ಕೋಟಿಯನ್ನು ಖರ್ಚು ಮಾಡಿ ಭಾಳ ಅದ್ಧೂರಿಯಾಗಿ ಆ ಕಾರ್ಯಕ್ರಮ ಕುಂಭಮೇಳ ನಡೆದಿದೆ. ಅದನ್ನು ನೋಡಿ ನಮಗೆ ನಿಜವಾಗಲೂ ಕೂಡ ಆ ಟೈಮಲ್ಲೇ ಬರಬೇಕಾಗಿತ್ತು ನಾವು ಅಂತ ಅನ್ನಿಸ್ತು. ಆ ಟೈಮಲ್ಲೇ ಬರಬೇಕಾಗಿತ್ತು ಅನ್ನಿಸ್ತು. ತುಂಬ ಚೆನ್ನಾಗಿತ್ತು, ತುಂಬ ಹೆವಿ ಖರ್ಚು ಮಾಡಿದ್ದಾರೆ.
ನೋಡಿ, ಈಗ ಪ್ರಯಾಗ್ರಾಜ್ಗೆ ಎಂಟ್ರಿ ಆಗಿ ನಾವು ತ್ರಿವೇಣಿ ಸಂಗಮ ಹೋಗ್ತಾ ಇದ್ದೀವಿ. ಅಲ್ಲೇ ತುಂಬ ಜನ ಬಂದು ಅಡ್ಡಾಕ್ತಾರೆ, ಬನ್ನಿ ನಿಮ್ಮನ್ನು ಸಂಗಮಕ್ಕೆ ಕರ್ಕೊಂಡು ಹೋಗಿ ಸ್ನಾನ ಮಾಡಿಸಿ ವಾಪಸ್ ಕರ್ಕೊಂಡು ಬರ್ತೀವಿ ಅಂಥೇಳಿ. ನೋಡಿ, ಇಲ್ಲಿ ಎಲ್ಲೆಲ್ಲೆಲ್ಲೆಲ್ಲೆಲ್ಲ ಹೋಗಬೇಕಾದ್ರೆ ವೆಹಿಕಲ್ಗಳನ್ನು ಅಡ್ಡ ಹಾಕ್ತಾರೆ, ಬನ್ನಿ ನಾವು ಕರ್ಕೊಂಡು ಹೋಗ್ತೀವಿ, ನಾವು ಕರ್ಕೊಂಡು ಹೋಗ್ತೀವಿ, ನಾವು ಕರ್ಕೊಂಡು ಹೋಗ್ತೀವಿ ಅಂಥೇಳಿ. ನಾವು ಸೀದಾ ಮುಂದೆ ಹೋದ್ವಿ ಲಾಸ್ಟ್ ಡೆಂಟಿಗೆ, ನೋಡೋಣ ಅಲ್ಲಿ ಹೇಗಿದೆ ವ್ಯವಸ್ಥೆ ಅಂಥೇಳಿ. ಆವಾಗಲೂ ಕೂಡ ತುಂಬ ಇನ್ನೂ ಕೂಡ ರಶ್ಶು, ಭಾರಿ ರಶ್ ಇತ್ತು ನಾವು ಹೋದಾಗ್ಲೂ. ಆಗ್ತಾನೆ ಕುಂಭಮೇಳ ಮುಗಿದು ಒಂದು 2 ತಿಂಗಳಾಗಿತ್ತು ಅಷ್ಟೇ, ಒಂದೊಂದೂವರೆ ತಿಂಗಳಾಗಿತ್ತು ಅನ್ಸುತ್ತೆ I think, ಒಂದೊಂದೂವರೆ ತಿಂಗಳು, ಹೌದು ಒಂದೂವರೆ ತಿಂಗಳಾಗಿತ್ತು. ನೋಡಿ, ಈಗ ಹೊಳೆ ಅಂಚಿಗೆ ನಾವು ಬರ್ತಾಯಿದ್ದೀವಿ. ತ್ರಿವೇಣಿ ಸಂಗಮ, 3 ನದಿಗಳು ಸೇರುವಂಥ, 2 ನದಿಗಳು ಕೂಡ್ತವೆ ಮತ್ತು ಸರಸ್ವತಿ ಎನ್ನುವಂಥ ನದಿ ಅಡಿಯಲ್ಲೇ ಇರ್ತದೆ ಅಂತ ಹೇಳ್ತಾರೆ. ಅದನ್ನೇ ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಹಾಂ, ಇಲ್ಲಿ ಬೋಟಲ್ಲಿ ಈ ರೀತಿ ಬೋಟಲ್ಲಿ ನಮ್ಮನ್ನು ಕರ್ಕೊಂಡೋಗಿ ಆ 3 ನದಿ ಕೂಡೋದೇನಿದೆ ಹೊಳೆ, ಅಲ್ಲಿ ಕರ್ಕೊಂಡೋಗಿ ಸ್ನಾನ ಮಾಡಿಸಿ ಮತ್ತೆ ವಾಪಸ್ ಕರ್ಕೊಬರ್ತಾರೆ. ದುಡ್ಡಿಗೆ ತಕ್ಕನಾಗಿ ಬೋಟುಗಳು ಸಿಗ್ತವೆ, ಹೈಫೈ ಬೋಟುಗಳು ಇರ್ತವೆ, ಕಡಿಮೆ ಖರ್ಚಿನ ಬೋಟುಗಳು ಕೂಡ ಇರ್ತವೆ. ಇನ್ನೂ ಸಾಕಷ್ಟು ಜನಸಂಖ್ಯೆ ಬರ್ತಾಯಿದ್ರು, ಸಾಕಷ್ಟು ಬೋಟುಗಳು ಕೂಡ ಇದ್ದು. ನೋಡಿ, ಈಗ ನಾವು ಬೋಟಲ್ಲಿ ಹೋಗ್ತಾ ಇದ್ದೀವಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಮಾಡಲಿಕ್ಕೋಸ್ಕರ. ನಾವು 17 ಜನ ಇದರಿಂದ ಒಂದು 2 ಬೋಟನ್ನು ಮಾಡ್ಕೊಂಡಿದ್ವಿ. ಎಲ್ಲದಕ್ಕೂ ಕೂಡ ಚಾರ್ಜ್ ಮಾಡ್ತಾರೆ. ಅಲ್ಲಿ ನಿಂತು ಸ್ನಾನ ಮಾಡೋದಕ್ಕೂ ಕೂಡ ಸಪ್ರೇಟ್ ಚಾರ್ಜ್ ಕೊಡಬೇಕಾಗ್ತದೆ. ಬೋಟಿಗೆ ಹೋಗಿ ಬರೋ ಚಾರ್ಜ್ ಅಲ್ಲದೆ ಸಪ್ರೇಟು. ನೋಡಿ, ಇಲ್ಲಿ ಬೋಟಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ಈ ಥರ ಗಾಡಿಗಳಲ್ಲಿ ಸೇಫ್ಟಿ ಜಾಕೆಟ್ ಕೂಡ ಕೊಡ್ತಾರೆ. ತುಂಬ ಬೋಟ್ಗಳಿರ್ತವೆ, ಒಂದಕ್ಕೊಂದು ಬಂದು ತಿವ್ಕೊಳ್ತಾರೆ, ಸಖತ್ತು ರಶ್ ಇರ್ತದೆ. ನಾನು ಮೊದಲು, ನಾನು ಮೊದಲು ಅಂತೇಳಿ ಅವ್ರಿಗೆ ಅದೇ ಕೆಲಸ. ಕರ್ಕೊಂಡೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿಸಿ ಮತ್ತೆ ದಡಕ್ಕೆ ತಂದು ಬಿಡುವಂಥದ್ದೇ ಅವರ ಕೆಲಸ ಆಗಿರ್ತದೆ.
ನೋಡಿ, ಇಲ್ಲಿ ತ್ರಿವೇಣಿ ಸಂಗಮದಲ್ಲಿ ಎಲ್ಲರೂ ಕೂಡ ನಮ್ಮ ಕಡೆಯವರು ಸ್ನಾನ ಮಾಡಿ ರೆಡಿ ಆಗ್ತಿದ್ದಾರೆ. 3 ಸಾರಿ ಮುಳುಗಿ ತ್ರಿವೇಣಿ ಸಂಗಮದಲ್ಲಿ. ನೋಡಿ, ನಮ್ಮ ಕಡೆಯವರು ಎಲ್ಲರೂ ಕೂಡ ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಮುಗಿಸಿ ಎಲ್ಲದು ಸ್ನಾನ ಆಗಿ ನಾವು ಮತ್ತೆ ದಂಡೆಗೆ ಬಂದು ಮತ್ತಿನ್ನೇನು ಅಂತ ನೋಡಲಿಕ್ಕೆ ಪ್ಲೇಸ್ಗಳು ಅಷ್ಟಾಗಿ ನಮಗೆ ಸಿಗಲಿಲ್ಲ. ನಾವು ನಂತರ ವಾರಣಾಸಿಗೆ ಹೋಗಬೇಕಾದ್ರಿಂದ ಮತ್ತೆ ನೋಡಿ ದಂಡೆಗೆ ಬಂದ್ವಿ. ಅಲ್ಲಿಂದ ಒಂದು ಇದೊಂದಿತ್ತು, ರಾಜೀವ್ ಗಾಂಧಿ ಅವ್ರದ್ದು ಇದಿತ್ತು ಒಂದು ಮ್ಯೂಸಿಯಮ್. ಒಂದು ಮ್ಯೂಸಿಯಮ್ ಅದು ಯಾವುದು ಅಂತ ನನಗೆ I think ಮರ್ತೋಯ್ತು. ಒಂದು ಮ್ಯೂಸಿಯಮನ್ನು ನೋಡಿಕೊಂಡು ನಾವು ಡೈರೆಕ್ಟ್ ಅಲ್ಲಿಂದ ವಾರಣಾಸಿಗೆ ಹೊರಟ್ವಿ. ಸ್ನೇಹಿತರೆ, ವಾರಣಾಸಿ ಇದಂತೂ ತುಂಬ ಚೆನ್ನಾಗಿದೆ, ಕಾಶಿದು ತುಂಬ ಅದ್ಭುತವಾಗಿದೆ, ಮತ್ತೆ ಮತ್ತೆ ನೋಡಬೇಕು ಅನಿಸುತ್ತೆ. ವಾರಣಾಸಿ ಸೀರೀಸನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಎಲ್ಲರೂ ಕೂಡ ತಪ್ಪದೆ ಮಿಸ್ ಮಾಡದೆ ನೋಡಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. Thank you very much all of you. Thank you. Srinivas Insurance Advisor LIC.